Hello friends, welcome back to gruhiniya kalike. Friends, ಈ ದಿನ ನಾನು ಉದ್ದಿನ ಬೇಳೆಯಲ್ಲಿರುವಂತಹ ಪ್ರಮುಖವಾದ ಅಂಶಗಳು ಏನೇನು ಅಂತ ನಾನು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಬನ್ನಿ ಹಾಗಾದ್ರೆ ಉದ್ದಿನ ಬೇಳೆಯಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣವಾ. ಇಡ್ಲಿ ದೋಸೆ ತಯಾರು ಮಾಡಲು ಹಾಕುವ ಉದ್ದಿನ ಬೇಳೆ ಆರೋಗ್ಯಕ್ಕೂ ಸಹ ತುಂಬಾನೇ ಲಾಭ ಅಂತಾನೆ ಹೇಳ್ಬೋದು. ಬೇಳೆಕಾಳುಗಳಲ್ಲಿ ಆರೋಗ್ಯಕ್ಕೆ ಉತ್ತಮ ಲಾಭಗಳನ್ನು ಕೊಡುವ ಉದ್ದಿನ ಬೇಳೆ ಹೆಚ್ಚು ಪೌಷ್ಟಿಕಾಂಶಗಳನ್ನು ಸಹ ಕೊಡುತ್ತದೆ. ಇದರಲ್ಲಿ ಔಷಧಿಯ ಪ್ರಯೋಜನಗಳು ಸಾಕಷ್ಟಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ protein, vitamin B, potassium, calcium, iron, niacin, thiamine ಮತ್ತು ರೈಬೋಫ್ಲೇವಿನ್ ಅನ್ನೋ ಒಂದು ಅಂಶವಿದೆ. ಇದು ಜೀರ್ಣಶಕ್ತಿಯನ್ನ ಹೆಚ್ಚಿಸುತ್ತದೆ. ನಾರಿನ ಅಂಶ ಹೆಚ್ಚಾಗಿರುವ ಉದ್ದಿನ ಬೇಳೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾನೇ ಒಳ್ಳೆಯದು. ಮಲಬದ್ಧತೆ ಸಮಸ್ಯೆಯನ್ನ ಸಹ ಅತಿ ಬೇಗನೆ ನಿವಾರಣೆ ಮಾಡುತ್ತೆ. ಇದರ ಜೊತೆ ವಾಕರಿಕೆ, ವಾಂತಿ, ಹೊಟ್ಟೆ ಉಬ್ಬರ ಇವುಗಳಿಗೂ ಸಹ ಇದು ರಾಮಬಾಣ ಅಂತಾನೆ ಹೇಳ್ಬೋದು. ಹೃದಯಕ್ಕೆ ಇದು ತುಂಬಾನೇ ಒಳ್ಳೆಯದು. ಹೃದಯದ ಆರೋಗ್ಯವನ್ನ ಅಚ್ಚುಕಟ್ಟಾಗಿ ಕಾಪಾಡುವ ಗುಣವನ್ನು ಹೊಂದಿರುವ ಉದ್ದಿನ ಬೇಳೆ ತನ್ನಲ್ಲಿ ನಾರಿನ ಅಂಶ, ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಪ್ರಮಾಣಗಳನ್ನ ಹೇರಳವಾಗಿ ಹೊಂದಿದೆ. ಹಾಗಾಗಿ ಇದು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದೇಹದಲ್ಲಿನ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕರಗಿಸುವ ಜೊತೆಗೆ ಇದರಲ್ಲಿರುವ ಪೊಟ್ಯಾಷಿಯಂ ನಮ್ಮ ದೇಹದ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತದೆ. ಶಕ್ತಿ ಮತ್ತು ಚೈತನ್ಯವನ್ನ ನೀಡುತ್ತದೆ ಉದ್ದಿನ ಬೇಳೆ. ಹೌದು, ಉದ್ದಿನ ಬೇಳೆ ತನ್ನಲ್ಲಿ ಕಬ್ಬಿಣದ ಪ್ರಮಾಣವನ್ನ ಹೆಚ್ಚಾಗಿ ಹೊಂದಿದೆ. ಹೀಗಾಗಿ ಅನಿಮಿಯಾ ಸಮಸ್ಯೆಯನ್ನ ದೂರ ಮಾಡುತ್ತದೆ. ನಮ್ಮ ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯ ಹೆಚ್ಚಾಗಲು ಕಾರಣ ಇದೇ ಕಾರಣ ಅಂತಾನೆ ಹೇಳ್ಬೋದು. ಕೆಂಪು ರಕ್ತ ಕಣಗಳ ಉತ್ಪತ್ತಿಯಲ್ಲಿ ನೆರವಾಗುವ ಉದ್ದಿನ ಬೇಳೆ ನಮ್ಮ ದೇಹದ ಎಲ್ಲಾ ಕಣಗಳಿಗೂ ಆಮ್ಲಜನಕವನ್ನ ತಲುಪಿಸುವ ಕೆಲಸ ಮಾಡುತ್ತದೆ. ಮುಖ್ಯವಾಗಿ ಗರ್ಭಿಣಿ ಮಹಿಳೆಯರಿಗೆ ಕಬ್ಬಿಣದ ಅಂಶದ ಕೊರತೆ ಎದುರಾಗುವುದರಿಂದ ಆಗಾಗ್ಗೆ ಸ್ವಲ್ಪ ಉದ್ದಿನ ಬೇಳೆಯನ್ನು ನಿಮ್ಮ ಆಹಾರ ಕ್ರಮದಲ್ಲಿ ಉಪಯೋಗಿಸ್ತಾ ಬಂದ್ರೆ ಗರ್ಭಿಣಿ ಮಹಿಳೆಯರಲ್ಲಿ ಕಾಡುವಂತಹ ಕಬ್ಬಿಣದ ಕೊರತೆ ಕಾಡೋದಿಲ್ಲ ಫ್ರೆಂಡ್ಸ್. ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮೆಗ್ನೀಷಿಯಂ, ಕಬ್ಬಿಣ, ಪೊಟ್ಯಾಷಿಯಂ, ಫಾಸ್ಫರಸ್ ಮತ್ತು ಕ್ಯಾಲ್ಸಿಯಂ ಇವೆಲ್ಲವೂ ಉದ್ದಿನ ಬೇಳೆಯಲ್ಲಿ ಹೆಚ್ಚಾಗಿದೆ. ಆದುದರಿಂದ ಮೂಳೆಗಳ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೆಯದು. ಮೂಳೆಗಳ ಸಾಂದ್ರತೆಯನ್ನ ಇದು ಕಾಪಾಡುತ್ತೆ. ನರಮಂಡಲ ವ್ಯವಸ್ಥೆಗೂ ಸಹ ಇದು ತುಂಬಾನೇ ಒಳ್ಳೆಯದು. ಹೌದು, ಉದ್ದಿನ ಬೇಳೆ ನಮ್ಮ ನರಮಂಡಲ ವ್ಯವಸ್ಥೆ ಮತ್ತು ಮೆದುಳಿನ ಕಾರ್ಯಚಟುವಟಿಕೆಯನ್ನ ಆರೋಗ್ಯಕರವಾಗಿ ರೂಪಿಸುವಲ್ಲಿ ನೆರವಾಗುತ್ತೆ. ಮುಖ್ಯವಾಗಿ ಪಾರ್ಶ್ವವಾಯುವಿಗೆ ಇದೊಂದು ರೀತಿಯ ಒಳ್ಳೆಯ ಔಷಧಿ ಅಂತಾನೆ ಹೇಳ್ಬೋದು. ಸಕ್ಕರೆ ಕಾಯಿಲೆ ಇರುವವರಿಗೆ ಇದು ತುಂಬಾನೇ ಒಳ್ಳೆಯದು. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಏರಿಕೆ ಆಗದಂತೆ ಉದ್ದಿನ ಬೇಳೆ ತಡೆಯುತ್ತದೆ. ನೋವು ಮತ್ತು ಉರಿಯೂತವನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಚರ್ಮಕ್ಕೆ ಮತ್ತು ತಲೆ ಕೂದಲಿಗೆ ತುಂಬಾನೇ ಒಳ್ಳೆಯದು. ಚರ್ಮದ ಕಿರಿಕಿರಿಯನ್ನು ತಪ್ಪಿಸಲು ನೆರವಾಗುವ ಉದ್ದಿನ ಬೇಳೆ ಸೌಂದರ್ಯವನ್ನು ಸಹ ಕಾಪಾಡುತ್ತದೆ ಮತ್ತು ತಲೆ ಕೂದಲಿಗೆ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳಿದ್ದರೆ ಇದು ನಿವಾರಣೆ ಮಾಡುತ್ತದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಉದ್ದಿನ ಬೇಳೆಯಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ಉದ್ದಿನ ಬೇಳೆಯನ್ನ ನೀವು ಆಹಾರದ ಕ್ರಮದಲ್ಲಿ ಉಪಯೋಗಿಸೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿಯ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.